ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Vedavlogsinkannadaಕ್ಕೆ ಸ್ವಾಗತ. ಇವತ್ತು ವರ್ಷದಲ್ಲಿ ಮೊದಲು ಬರುವಂಥ ಹಬ್ಬನೇ Sankranti ಹಬ್ಬ ಅಂತ ಹೇಳ್ಬೋದು.
ಹಾಗೆ ಎಲ್ಲರಿಗೂ ಕೂಡ Sankranti ಹಬ್ಬದ ಶುಭಾಶಯಗಳು.
ಮೊದಲಿಗೆ ಬೆಳಗ್ಗೆನೆ ಬೇಗನೆ ಎದ್ದು ಬಾಗಿಲನ್ನ ಕ್ಲೀನ್ ಮಾಡಿ ರಂಗೋಲಿನ ಹಾಕೊಂಡೆ. ರಂಗೋಲಿ ಹಾಕೋ ನಂತರ ಮನೆಯೂ ಕೂಡ ಕ್ಲೀನ್ ಮಾಡಿಕೊಂಡು ಎಳ್ಳು ಬೆಲ್ಲನ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಕಾಲು ಕೆ ಜಿ ಕಡಲೆ ಬೀಜನ ತಗೊಂಡು ಚೆನ್ನಾಗಿ ಫ್ರೈನ ಮಾಡ್ಕೊಳ್ತಾ ಇದ್ದೀನಿ. Sankranti ಹಬ್ಬ ಅಂದರೆ ಒಂಥರ ಸಂಭ್ರಮ ಅಲ್ವಾ, ಅದರಲ್ಲೂ ಹೆಣ್ಮಕ್ಳಿಗೆ ಅಂದರೆ ಇನ್ನು ಕೇಳಬೇಕಾ. ನನಗೆ Sankranti ಹಬ್ಬ ಅಂದರೆ ತುಂಬಾ ಇಷ್ಟ. ಯಾಕೆ ಅಂದರೆ ಹೆಣ್ಮಕ್ಳು ಯಾವಾಗಲೂ ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡ್ಕೊಂಡು ಪ್ರತಿ ಮನೆ ಮನೆಗೆ ಹೋಗಿ ಎಳ್ಳು ಬೆಲ್ಲನ ಹಂಚು ಬರ್ತಾರಲ್ಲ, ನಾನು ಕೂಡ ಅದೇ ರೀತಿ ಮಾಡ್ತಾಯಿದ್ದೆ. ಇವಾಗ ನನ್ನ ಮಗಳಿಗೆ ಅಲಂಕಾರ ಮಾಡಿ ಎಳ್ಳು ಬೆಲ್ಲ ಕೊಟ್ಟು ಎಲ್ಲರಿಗೂ ಕೊಟ್ಪಾ ಅಂತ ಕಳಿಸ್ಕೊಡ್ತೀನಿ. ಕಡಲೆ ಬೀಜ ಫ್ರೈ ಮಾಡಿದ ನಂತರ ಎಳ್ಳು ಮತ್ತು ಹುರ್ಗಡ್ಲೆನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಫ್ರೈ ಮಾಡ್ಕೊಂಡ ನಂತರ ಬೆಲ್ಲನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಕೊಬ್ಬರಿನೂ ಕೂಡ ಒಂದು ಕೊಬ್ಬರಿನ ಮೇಲ್ಗಡೆ ಕಪ್ಪಿರೋ ಭಾಗನ ತೆಗ್ದು ಸಣ್ಣದಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಜೀರಿಗೆ, ಪೆಪ್ರಮಂಟು ಇಷ್ಟೂ ಸಮ ಪ್ರಮಾಣದಲ್ಲಿ ಒಂದೊಂದು ಪ್ಲೇಟಲ್ಲಿ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು. ಇಷ್ಟನ್ನೆಲ್ಲ ಹಾಕಿ ನಾನು ಮಿಕ್ಸ್ನ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮನೇಲೇ ಮಾಡ್ಕೊಳ್ಳೋದ್ರಿಂದ ಆರೋಗ್ಯಕರವಾಗೂ ಕೂಡ ಇರುತ್ತೆ. ನನಗೆ ಯಾವಾಗಲೂ ಈ ಥರ ಮಾಡೋದ್ರಿಂದನೇ ತೃಪ್ತಿ. ನನಗೆ ಮನೇಲೇ ಮಾಡಿದ್ರೆ ತುಂಬ ಇಷ್ಟ. ಹೊರ್ಗಡೆಯಿಂದ ತಂದು ಕೊಡೋದು ಅಂದರೆ ನಾನು ಅಷ್ಟು ಇಷ್ಟಪಡಲ್ಲ. ನೀವು ಕೂಡ ಯಾವ ರೀತಿ ಮಾಡಿದ್ರಿ ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಎಳ್ಳು ಬೆಲ್ಲ ಎಲ್ಲ ರೆಡಿ ಮಾಡ್ಕೊಂಡ ನಂತರ ಅವರೆಕಾಯಿ, ಗೆಣಸು ಮತ್ತು ಕಡಲೆಕಾಯಿ ಇಷ್ಟನ್ನು ಬೇಯಿಸೋಕ್ಕೆ ಅಂತ ಒಲೆ ಮೇಲಿಟ್ಟು ನಾನು ವೀಡಿಯೋನು ಮಾಡ್ಕೊಳಕ್ಕೆ ಹೋಗಲಿಲ್ಲ, ಅವೆಲ್ಲನೂ ವಿಡಿಯೋ ಲೆಂತ್ ಆಗುತ್ತೆ ಅಂತ ಹೇಳಿ. ನಂತರ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದು ದೇವ್ರ ಮನೆಯೂ ಕೂಡ ಚೆನ್ನಾಗಿ ಒರೆಸಿ ಎಲ್ಲ ಕ್ಲೀನ್ ಮಾಡಿಕೊಂಡು
ದೇವ್ರ ಮನೆ ಬಾಗಿಲಿಗೂ ಕೂಡ ರಂಗೋಲಿನ ಹಾಕಿ ಸ್ವಲ್ಪ ಬಣ್ಣನ ಹಾಕ್ದೆ. ಹಾಕಿದ ನಂತರ ನಾನು ಪೂಜೆಗೆ ಅಂತ ಮಾಡ್ಕೊಂಡಂಥ ಗೆಣಸು, ಅವರೆಕಾಯಿ, ಕಡಲೆಕಾಯಿ, ಪೊಂಗಲ್ಲು ಪ್ರತಿಯೊಂದು ಪೂಜೆಗಿಟ್ಟು ನಾವು ಮೂರು ಜನ ಸೇರಿ ಪೂಜೆನೂ ಮಾಡಿ ಮುಗಿಸ್ಕೊಂಡು, ಪೂಜೆ ಮಾಡಿದ ವಿಡಿಯೋನ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಹಾಕಿಲ್ಲ. ಪೂಜೆ ಮಾಡಿದ ನಂತರ ವಿಡಿಯೋನ ಮಾಡ್ಕೊಂಡದಂಥ ವಿಡಿಯೋನ ಹಾಕ್ತಾಯಿದ್ದೀನಿ. ಪೂಜೆ ಎಲ್ಲ ಮಾಡ್ಕೊಂಡ ನಂತರ ನನ್ನ ಮಗಳದ್ದು ಒಂದೆರಡು ಫೋಟೋನ ತಗೊಂಡೆ. ಆ ನಂತರ ಅಡುಗೆ ಮಾಡೋಕ್ಕೆ ಅಂತ ನಾನು ಹೋದೆ.
ಇಷ್ಟೆಲ್ಲ ಆದ ನಂತರ ಹಬ್ಬ ಅಂದಮೇಲೆ ಹಬ್ಬದ ಅಡುಗೆ ಮಾಡಲೇಬೇಕಲ್ವ, ಹಾಗಾಗಿ ಕಡಲೆಕಾಯಿ ಹುಳಿ ಮತ್ತು ಕೋಸಂಬರಿ, ಅನ್ನ ಸಾಂಬಾರು ಮತ್ತು ಬೋಂಡ ಇಷ್ಟನ್ನು ಮಾಡ್ಕೊಳ್ತಾ ಇದ್ದೀನಿ. ಮಸಾಲೆಗೆ ಅಂತ ಹೇಳಿ ಒಂದು ನಾಲ್ಕು ಈರುಳ್ಳಿ, ಹಾಗೆ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಶುಂಠಿ, ಟೊಮೊಟೊ, ಸ್ವಲ್ಪ ಕಾಯಿ ತುರಿ, ಹಾಗೆ ಮನೆಯಲ್ಲೇ ಮಾಡ್ಕೊಂಡಂಥ ಖಾರದ ಪುಡಿನ ತಗೊಳ್ತಾ ಇದ್ದೀನಿ. ಇಷ್ಟು ಇಂಗ್ರೀಡಿಯೆಂಟ್ಸ್ನ ತಗೊಂಡ ನಂತರ ಗ್ಯಾಸ್ ಸ್ಟವ್ ಮೇಲೆ ಒಂದು ಪ್ಯಾನ್ನ ಇಟ್ಕೊಂಡು ಅದಕ್ಕೆ ಎರಡು ಟೇಬಲ್ ಸ್ಪೂನ್ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಎಣ್ಣೆ ಬಿಸಿಯಾದ ನಂತರ ನಾನು ತಿಳಿಸ್ಕೊಂಡಂಥ ಇಂಗ್ರೀಡಿಯೆಂಟ್ಸ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಇಷ್ಟು ಇಂಗ್ರೀಡಿಯೆಂಟ್ಸ್ನ ಎಣ್ಣೆಯಿಂದ ಫ್ರೈ ಮಾಡೋದ್ರಿಂದ ಟೇಸ್ಟು ಹೋಟೆಲಲ್ಲಿ ಯಾವ ರೀತಿ ಬರುತ್ತೋ ಅದೇ ರೀತಿ ಟೇಸ್ಟ್ ಇರುತ್ತೆ. ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ಅದು ತಣ್ಣಗಾಗಲು ಸ್ವಲ್ಪ ಹೊತ್ತು ಬಿಡಬೇಕು. ತಣ್ಣಗಾದ ನಂತರ ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿಣದ ಪುಡಿ ಹಾಗೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ರುಬ್ಕೊಳ್ತಾ ಇದ್ದೀನಿ. ರುಬ್ಕೊಂಡ ನಂತರ ಗ್ಯಾಸ್ ಸ್ಟವ್ ಮೇಲೆ ಒಂದು ಕುಕ್ಕರ್ನ ಇಟ್ಕೊಳ್ತಾ ಇದ್ದೀನಿ. ಕುಕ್ಕರು ಬಿಸಿಯಾದ ನಂತರ ಅದಕ್ಕೆ ಎರಡು ಟೇಬಲ್ ಸ್ಪೂನ್ ಎಣ್ಣೆನ ಹಾಕಿ, ಎಣ್ಣೆನೂ ಕೂಡ ಬಿಸಿಯಾದ ನಂತರ ನಾನು ರುಬ್ಬಿ ಎತ್ತಿಟ್ಕೊಂಡಂಥ ಮಸಾಲೆನ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಐದು ನಿಮಿಷ ಫ್ರೈ ಆದ ನಂತರ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡ ನಂತರ ಓವರ್ ನೈಟ್ ನೆನೆಸಿದಂಥ ಕಡಲೆಕಾಳನ್ನ ಇಲ್ಲಿ ಬಳಸ್ಕೊ ಬಳಸ್ತಾ ಇದ್ದೀನಿ.
ನಾನು
ನೀವೇನಾದರೂ ನೆನೆ ಹಾಕೋದ ಮರ್ತುಬಿಟ್ಟಿದ್ರೆ ಆಗ ಒಂದು ಎರಡು ಅವರ್ ಇದೆ ನಾವು ಮಾಡಬೇಕು ಅಂದರೆ ಬೇಗ ಅದು ನೆನೆಯುತ್ತೆ.
ಅದಕ್ಕೆ ಹಾಕಿ ನೆನೆ ಹಾಕಿದ್ರೆ ಬಿಸಿನೀರ ಕಾಯಿಸಿ.
ನಾನು ಕಡಲೆಕಾಳು ನೆನೆಸಿದಂಥ ಕಡಲೆಕಾಳು ಹಾಗೆ ಒಂದು ಆಲೂಗೆಡ್ಡೆನ ಹಾಕ್ತಾ ಇದ್ದೀನಿ. ಇಷ್ಟನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗುತ್ತೆ. ಇಲ್ಲ ಒಂದು ಎರಡು ವಿಸಲ್ನ ಹೊಡೆಸ್ಕೋಬೋದು. ನಿಮ್ಮ ಅನುಗುಣಕ್ಕೆ ತಕ್ಕಂತೆ ಟೈಮ್ ಇದೆ ಅಂದರೆ ಹಾಗೆ ಬೇಯಿಸ್ಬೋದು, ಇಲ್ಲ ಅಂದರೆ ವಿಸಲ್ನು ಕೂಡ ತೆಗೆಸ್ಕೋಬೋದು, ಬೇಗ ಆಗುತ್ತೆ. ಇದು ಒಂದು ಐದು ನಿಮಿಷ ಬೇಯ್ತಾ ಇರಲಿ. ಅಷ್ಟರೊಳಗೆ ನಾವು ಖಾರನ ರುಬ್ಕೊಂಡು ಬರೋಣ. ಇದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಗೆ ಒಂದು ಮೂರು ಟೇಬಲ್ ಸ್ಪೂನ್ ಹುರ್ಗಡ್ಲೆ, ಮನೇಲೇ ಮಾಡ್ಕೊಂಡಂಥ ಖಾರದ ಪುಡಿ ಮತ್ತು ಸ್ವಲ್ಪ ನೀರನ್ನ ಹಾಕಿ ರುಬ್ಕೊಳ್ತಾ ಇದ್ದೀನಿ. ರುಬ್ಕೊಂಡ ನಂತರ ರುಬ್ಬಿದಂಥ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡ ನಂತರ ನಮ್ಮ ತಿಕ್ನೆಸ್ಗೆ ತಕ್ಕಂಗೆ ಸ್ವಲ್ಪ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ ನಾನು ಎರಡು ವಿಸಲ್ನ ತೆಗೆಸ್ತಾ ಇದ್ದೀನಿ. ಎರಡು ವಿಸಲ್ ಆದ ನಂತರ ಉಪ್ಪು ಸ್ವಲ್ಪ ಕಡಿಮೆ ಇತ್ತು, ಹಾಗಾಗಿ ಮತ್ತೆ ನಾನು ಸ್ವಲ್ಪ ಉಪ್ಪನ್ನ ಹಾಕಿ ಮಿಕ್ಸ್ ಮಾಡ್ಕೊಂಡು ಒಂದು ಐದು ನಿಮಿಷ ಬೇಯಿಸಿದ ನಂತರ ನಮ್ಮ ಕಡಲೆಕಾಯಿ ಹುಳಿ ರೆಡಿಯಾಗಿದೆ. ನಾನು ಎಲ್ಲ ಅಡುಗೆ ರೆಸಿಪಿನ ಹಾಕಿಲ್ಲ, ವಿಡಿಯೋ ಲೆಂತ್ ಆಗುತ್ತೆ ಅಂತ ಹೇಳಿ ಕೆಲವೊಂದು ಮಾತ್ರ ಹಾಕಿದ್ದೀನಿ. ಇನ್ನು ಬೇಕು ನಾನು ಮಾಡಿರೋ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇವತ್ತಿನ ವಿಡಿಯೋ ಇದಾಗಿತ್ತು. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನನಗೆ ಹುಷಾರಿಲ್ಲದ ಕಾರಣದಿಂದ ವಿಡಿಯೋನ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.